ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಕುರ್ಚಿ ಕದನ ರಾಜ್ಯದಲ್ಲಿ ನಿಲ್ಲುವ ಲಕ್ಷಣವೇ ಇಲ್ಲ ಅನ್ನೋ ಸಮಯದಲ್ಲಿಯೇ ಈಗ ಅದಕ್ಕೊಂದು ಫುಲ್ ಸ್ಟಾಪ್ ಬಿದ್ದಂತಾಗಿದೆ. ಉಳಿದ ಅವಧಿಯಲ್ಲಿಯೂ ಸಿದ್ದುನೇ ಸಾರ್ವಭೌಮ ಅನ್ನೋ ಸಂದೇಶಗಳು ಬೆಳಗಾವಿಯಿಂದ ಬರುತ್ತಿವೆ. ಕಾರಣ ಸಿದ್ದು ಬೆನ್ನಿಗೆ ಗಟ್ಟಿಯಾಗಿ ನಿಂತ ಶಾಸಕರ ಬಲ, ಯತೀಂದ್ರ ಹೇಳಿಕೆಗಳಿಗೆ ಸಿಗುತ್ತಿರುವ ಸಮರ್ಥನೆ, ಹೀಗೆ ಹಲವಾರು ಘಟನೆಗಳು ಸಿದ್ದು ಪರವೇ ಜೈಕಾರ ಇರೋ ಸೂಚನೆಗಳನ್ನ ನೀಡ್ತಿವೆ. ಬೆಳಗಾವಿಯಲ್ಲಿ ಕುರ್ಚಿ ಕದನ ಬದಲಾಗಿದ್ದು ಹೇಗೆ? ಸಿದ್ದು ಪುತ್ರನ ಬೆನ್ನಿಗೆ ನಿಂತವರು ಯಾರ್ಯಾರು? ಇದೇ ಈ ಹೊತ್ತಿನ ವಿಶೇಷ. ಕಿರೀಟ ಕದನ ಗೆದ್ದ ರಾಮಯ್ಯ. ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಕೊನೆಗೆ ಜನವರಿ ಸಂಕ್ರಾಂತಿ, ಇವೆಲ್ಲ ಮೇಲಾಟಗಳಿಗೆ ಕೊನೆಯ ಒಂದು ಫುಲ್ ಸ್ಟಾಪ್ ಬಿದ್ದಂತೆ ಆಗಿದೆ. ಸಿಎಂ ಸಿದ್ದರಾಮಯ್ಯರೇ ಮುಂದಿನ ಅವಧಿಗೆ ಮುಂದುವರಿಯೋದು ಹೆಚ್ಚು ಕಡಿಮೆ ಕನ್ಫರ್ಮ್ ಆದಂತಾಗಿದೆ. ಕುಂದಾನಗರಿಯಲ್ಲಿ ಏಕಾಏಕಿ ಅಖಾಡ ಬದಲಾಗಿದೆ. ಚಳಿಗಾಲದ ಅಧಿವೇಶನದಲ್ಲಿ ಸುಂಟರ ಗಾಳಿಯೊಂದು ಬೀಸಿದೆ. ಬೀಸಿದ ಸುಂಟರ ಗಾಳಿ ಯಾವುದು? ಸಿದ್ದು ಪರ ವಾತಾವರಣ ಸೃಷ್ಟಿಯಾಗಿದ್ದು ಹೇಗೆ? ಇಲ್ಲಿದೆ ಡೀಟೇಲ್ಸ್.
ಹೋಗಿ ಮಾತಾಡ್ಕೊಂಡು ಬರ್ತಾರೆ. ಈಗಿರೋ ಇಲ್ಲಿ ಏನ್ ಪರಿಸ್ಥಿತಿ ಅದನ್ನ ತಿಳಿಸ್ತಾರೆ.
ಸರ್, ಈಗ ಸಿದ್ದರಾಮಯ್ಯನವರು ಸರ್, ಯತೀಂದ್ರ ಸರ್.
ಐದು ವರ್ಷಗಳು ಯಾವುದೇ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ. ನನ್ನ ನನ್ನ ಪ್ರಕಾರ ಆ ಬದಲಾವಣೆ ಇಲ್ಲ.
ಈ ಒಂದು ಹೇಳಿಕೆ, ಈ ಒಂದೇ ಒಂದು ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ನಡೆದಿದ್ದ ಕುರ್ಚಿ ಕದನದ ಓಟಕ್ಕೆ ಬ್ರೇಕ್ ಹೊಡೆದಿದೆ. ಸಿದ್ದು ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಸಿಎಂ ಬದಲಾವಣೆ ನನ್ನ ಪ್ರಕಾರ ಆಗಲ್ಲ ಅಂತ ಹೇಳುವ ಮೂಲಕ ರಾಜ್ಯದಲ್ಲಿ ಹಲ್ಚಲ್ ಎಬ್ಬಿಸಿದ್ದರು. ಅವರ ಹೇಳಿಕೆ ವಿರುದ್ಧ ಡಿಕೆ ಪಡೆ ಕಿಡಿಕಿಡಿಯಾಗಿತ್ತು. ಆದರೆ ಅಧಿವೇಶನದ ಎರಡನೇ ದಿನವೇ ಯತೀಂದ್ರ ಪರ ಬ್ಯಾಟಿಂಗ್ ಮಾಡುವ ಮೂಲಕ ಸಿದ್ದು ಕುರ್ಚಿ ಇನ್ನೂ ಗಟ್ಟಿಯಾಗಿಯೇ ಇದೆ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಸಿದ್ದುನೇ ಸಾರ್ವಭೌಮ ಅಂತ ಟಗರು ಪಡೆ ಕುಂದಾನಗರಿಯಲ್ಲಿ ಪರೋಕ್ಷವಾಗಿ ಸಾರಿದೆ. ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆಯಾಗಿಲ್ಲ. ಬೆಳಗಾವಿಯಲ್ಲಿ ಯತೀಂದ್ರ ಪುನರುಚ್ಚಾರ. ಎಸ್, ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಪುತ್ರ ಇಂದಲ್ಲ ಈ ಹಿಂದಿನಿಂದಲೂ ಕೂಡ ತಮ್ಮ ನಿಲುವಿಗೆ ಗಟ್ಟಿಯಾಗಿ ನಿಂತಿದ್ದಾರೆ. ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಇರ್ತಾರೆ ಅಂತ ಪ್ರತಿ ಬಾರಿಯೂ ಹೇಳಿದ್ದಾರೆ. ಈಗ ಬೆಳಗಾವಿಯಲ್ಲಿ ನಡೀತಾ ಇರುವ ಅಧಿವೇಶನದಲ್ಲಿಯೂ ಅದೇ ಮಾತನ್ನ ಪುನರುಚ್ಚರಿಸಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ನಡೆದಿಲ್ಲ, ಬೇರೆಯವರ ಹೇಳಿಕೆಗೆ ನಾನು ಪ್ರತಿಕ್ರಿಯಿಸಲ್ಲ ಅಂತ ಗ್ಯಾರಂಟಿ ನ್ಯೂಸ್ಗೆ ಉತ್ತರಿಸುವ ಮೂಲಕ ಯಾರು ಏನೇ ಆಟಗಳನ್ನಾಡಿದ್ರೂ ಸಿದ್ದರಾಮಯ್ಯ ಸಿಎಂ ಕುರ್ಚಿಗೆ ಕಂಟಕ ಇಲ್ಲ ಅನ್ನೋದನ್ನ ಮತ್ತಷ್ಟು ದೃಢಪಡಿಸಿದ್ದಾರೆ.
ಪ್ರತಿ ಬಾರಿ ಅಧಿವೇಶನ ನಡೆಸಬೇಕಾದ್ರೆ ಸಿ ಎಲ್ ಪಿ ಮೀಟಿಂಗ್ ಮಾಡೇ ಮಾಡ್ತಾರೆ. ಆ, ಅವಾಗ ಯಾವಾಗ್ಲೂ ಕೂಡ ಅಧಿವೇಶನದಲ್ಲಿ ಯಾವ ವಿಷಯಗಳನ್ನ ಚರ್ಚೆ ಮಾಡಬೇಕು ನಾವು, ಆ, ಮತ್ತೆ ಯಾವ ಬಿಲ್ಗಳು ಬರ್ತವೆ, ಮತ್ತೆ ಪ್ರತಿಪಕ್ಷದವ್ರು ಏನೋ ಟೀಕೆ ಮಾಡಿದಾಗ ಅದಕ್ಕೆ ನಾವೇ ಹೇಗೆ ಉತ್ತರ ಕೊಡಬೇಕು, ಇದ್ರ ಬಗ್ಗೆ ಚರ್ಚೆ ಆಗುತ್ತೆ.
ಸರ್, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ ಸರ್ ಬಾಲಕೃಷ್ಣ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ನಿನ್ನೆ ತಾವು ಕೊಟ್ಟಂತ.
ಅದ್ರ ಬಗ್ಗೆ ಏನು ಚರ್ಚೆ ಆಗೋದಿಲ್ಲ. ಯಾರು ಏನಾದ್ರು ಹೇಳಿಕೆ ಕೊಡ್ಲಿ, ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ.
ಯಾರು ಏನೇ ಹೇಳಿಕೆ ನೀಡಿದ್ರೂ ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ. ಇದು ಯತೀಂದ್ರ ಸಿದ್ದರಾಮಯ್ಯ ಆಡಿದ ಸ್ಪಷ್ಟ ನುಡಿ. ಅಲ್ಲಿಗೆ ಯಾರು ಏನು ಬೇಕಾದರೂ ಹೇಳಬಹುದು, ಆದ್ರೆ ನಮ್ಮ ತಂದೆ ಸಿದ್ದರಾಮಯ್ಯನವರ ಸಿಎಂ ಸ್ಥಾನದ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ ಅನ್ನೋ ಸಂದೇಶವನ್ನ ಪರೋಕ್ಷವಾಗಿ ಯತೀಂದ್ರ ಯಾರಿಗೆ ದಾಟಿಸಬೇಕೋ ಅವರಿಗೆ ದಾಟಿಸಿದ್ದಾರೆ. ಅಲ್ಲಿಗೆ ಡಿ ಕೆ ಶಿವಕುಮಾರ್ ಹಾಗೂ ಅವರ ಬೆಂಬಲಿಗರ ಪಡೆಗೆ ಒಂದು ಸಂದೇಶವಂತೂ ಹೋಗಿದೆ. ಯತೀಂದ್ರ ಹೇಳಿಕೆಗೆ ಹಲವು ನಾಯಕರ ಸಮರ್ಥನೆ. ಬೆಳಗಾವಿಯಲ್ಲಿ ಫುಲ್ ವೈಲೆಂಟ್ ಆದ ಟಗರು ಪಡೆ. ಕಿರೀಟ ಕದನಕ್ಕೆ ಫುಲ್ ಸ್ಟಾಪ್ ಯಾವಾಗ, ಯಾರು ಫುಲ್ ಸ್ಟಾಪ್ ಇಡೋರು ಅಂತ ಇಷ್ಟು ದಿನಗಳ ಕಾಲ ವಿಪಕ್ಷಗಳು ಸೇರಿ ಹಲವರು ಟೀಕೆ ಮಾಡ್ತಾ ಇದ್ರು. ಅದರ ನಡುವೆಯೇ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಈಗ ಒಂದು ವಿರಾಮವನ್ನಂತೂ ಘೋಷಿಸಿದಂತೆ ಕಾಣ್ತಾ ಇದೆ. ಇಲ್ಲಿಯವರೆಗೂ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತಿದ್ದ ಅನೇಕ ನಾಯಕರು ಈಗ ಯತೀಂದ್ರ ಹೇಳಿಕೆಯಲ್ಲಿ ತಪ್ಪೇನಿದೆ ಅಂತ ಕೇಳೋಕೆ ಶುರು ಮಾಡಿದ್ದಾರೆ. ಅಲ್ಲದೆ ಅಧಿವೇಶನದ ಮೊದಲ ದಿನದಿಂದಲೂ ಸಿಎಂ ಪರ ಮಾತುಗಳು ಕೇಳಿ ಬರ್ತಿವೆ. ಅಲ್ಲಿಗೆ ಸೈಲೆಂಟ್ ಆಗಿ ಡಿನ್ನರ್ ಮೀಟಿಂಗ್ನಲ್ಲಿ ಮಾತ್ರ ಆಟಕ್ಕೆ ಇಳಿದಿದ್ದ ಸಿದ್ದು ಪಡೆ ಈಗ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದೆ. ಎಲ್ಲಿಯೂ ಕೂಡ ಸಿದ್ದರಾಮಯ್ಯರನ್ನಾಗಲಿ ಯತೀಂದ್ರರನ್ನಾಗಲಿ ಬಿಟ್ಟುಕೊಟ್ಟಿಲ್ಲ. ಅವರ ಬೆನ್ನಿಗೆ ಗಟ್ಟಿಯಾಗಿಯೇ ನಿಂತಿದ್ದಾರೆ. ಸಿಎಂ ಕುರ್ಚಿ ಖಾಲಿ ಇಲ್ಲ, ಹೀಗಾಗಿ ಬದಲಾವಣೆ ಇಲ್ಲ. ಮತ್ತೆ ಸಿಎಂ ಸಿದ್ದರಾಮಯ್ಯ ಪರ ಸಿಕ್ಸರ್ ಹೊಡೆದ ಜಮೀರ್. ಸಿದ್ದರಾಮಯ್ಯ ಪರಮಾಪ್ತರ ಗುಂಪಿನಲ್ಲಿ ಬರುವ ನಾಯಕ ಅಂದ್ರೆ ಅದು ಸಚಿವ ಜಮೀರ್ ಅಹಮದ್ ಖಾನ್ ಕೂಡ. ಪ್ರತಿ ಬಾರಿಯೂ ಅವರು ಸಿಎಂ ಬೆನ್ನಿಗೆ ನಿಂತಿದ್ದಾರೆ. ಅವರ ಪರವಾಗಿ ಬ್ಯಾಟ್ ಬೀಸಲು ಸದಾ ರೆಡಿ ಇರುತ್ತಾರೆ. ಇದೇ ಕಾರಣಕ್ಕಾಗಿಯೇ ಡಿಸಿಎಂ ಡಿಕೆಶಿ ಅವರ ಬೆಂಬಲ ಪಡೆಯಲು ವೈಯಕ್ತಿಕವಾಗಿ ಭೇಟಿ ಮಾಡಿ ಒನ್ ಟು ಒನ್ ಮೀಟಿಂಗ್ ನಡೆಸಿದ್ರು. ಆದ್ರೆ ಅದು ವರ್ಕೌಟ್ ಆದಂತೆ ಕಾಣ್ತಿಲ್ಲ. ಈಗ ಸಚಿವ ಜಮೀರ್ ಅಹಮದ್ ಖಾನ್ ಕೂಡ ತಮ್ಮ ಅದೇ ಹಳೆ ಹೇಳಿಕೆಯನ್ನ ಪುನರುಚ್ಚರಿಸಿದ್ದಾರೆ.
ಸರ್, ಯತೀಂದ್ರ ಸಿದ್ದರಾಮಯ್ಯ ಅವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ನಮ್ಮ ತಂದೆ ಅಂತ ಮತ್ತೆ ಹೇಳಿದ್ದಾರೆ ಸರ್.
ಸರ್, ಮಾನ್ಯ ಮಾಧ್ಯಮ ಸ್ನೇಹಿತರಿಗೆ ಒಂದು ಮಾತು ಹೇಳಕ್ ಬಯಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಏನು ಹೇಳಿದ್ದಾರೆ? ನಮ್ಮ ಹೈಕಮಾಂಡ್ ಹೇಳ್ತಾರೆ, ಅದಕ್ಕೆ ಬದ್ಧ ಅಂತ. ಈಗ ಯಾವಾಗ ಇದೆಲ್ಲ ಚರ್ಚೆ ಆಗ್ಬೇಕಾಗಿರೋದು? ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ ಆ ಮುಖ್ಯಮಂತ್ರಿ ಕುರ್ಚಿದಲ್ಲಿ ಸಿದ್ದರಾಮಯ್ಯ ಅವ್ರು ಕೂತವ್ರೆ, ಏನಕ್ಕೆ ಇದೆಲ್ಲ ಚರ್ಚೆ ಬೇಕು?
ಸಿಎಂ ಕುರ್ಚಿ ಮೇಲೆ ಈಗಾಗಲೇ ಸಿದ್ದರಾಮಯ್ಯ ವಿರಾಜಮಾನರಾಗಿದ್ದಾರೆ. ಇದಾದ ಮೇಲೆಯೂ ಚರ್ಚೆ ಬೇಕಾ ಅನ್ನೋದು ಜಮೀರ್ ಅಹಮದ್ ವಾದ. ಅಲ್ಲಿಗೆ ಯತೀಂದ್ರ ಹೇಳಿದ್ದು ಸರಿಯಾಗಿಯೇ ಇದೆ. ಉಳಿದ ಮುಂದಿನ ಅವಧಿಯು ಸಿಎಂ ಸಿದ್ದರಾಮಯ್ಯರೇ ಮುಂದುವರಿಯುತ್ತಾರೆ ಅನ್ನೋ ಸಂದೇಶವನ್ನ ಕೊಟ್ಟಾಗಿದೆ. ಕೊನೆಗೆ ಹೈಕಮಾಂಡ್ ಮಾತಿಗೆ ಬದ್ಧ ಅನ್ನೋದು ಕೊನೆಯ ಉವಾಚವಾದರೂ ಕೂಡ ನಮ್ಮ ಬೆಂಬಲ ಇರೋದು ಸಿದ್ದರಾಮಯ್ಯಗೆ ಮಾತ್ರ ಅನ್ನೋದನ್ನ ಸಿದ್ದು ಬೆಂಬಲಿಗರು ಪದೇ ಪದೇ ಒತ್ತಿ ಹೇಳುತ್ತಿದ್ದಾರೆ. ಇದು ಕೇವಲ ಜಮೀರ್ ಅಹಮದ್ ಖಾನ್ ಮಾತು ಮಾತ್ರವಲ್ಲ, ಕೆ ಎನ್ ರಾಜಣ್ಣ ಕೂಡ ನಾವು ಸಿದ್ದರಾಮಯ್ಯರನ್ನ ಐದು ವರ್ಷಕ್ಕೆ ಆಯ್ಕೆ ಮಾಡಿದ್ದೇವೆ, ಎರಡೂವರೆ ವರ್ಷಕ್ಕೆ ಅಲ್ಲ ಅಂತ ಪದೇ ಪದೇ ಹೇಳಿದ್ದಿದೆ. ಸೋಮವಾರ ಬೆಳಗಾವಿಯಲ್ಲಿಯೂ ಕೂಡ ರಾಜಣ್ಣ ಅದೇ ಮಾತನ್ನ ಹೇಳಿದ್ದು ನಿಮಗೆ ನೆನಪಿರಬಹುದು.
ನೋಡ್ರಿ, ಸಿ ಎಲ್ ಪಿನಲ್ಲಿ ವೋಟಿಂಗ್ ನಡೆದಿದೆ. ವೋಟಿಂಗ್ ನಡೆದು C L P leader elect ಆಗಿರೋದು. He has been elected for a period of five years. ಈ ಮಧ್ಯೆ ಬದಲಾವಣೆ ಆಗ್ಬೇಕು ಅಂತ ಹೇಳಿದ್ರೆ ಅವರು ರೆಸಿಗ್ನೇಷನ್ ಕೊಟ್ರೆ ಇನ್ನೊಬ್ರು ಬರ್ಲಿಕ್ಕೆ ಸಾಧ್ಯ. ಅವ್ರು ರೆಸಿಗ್ನೇಷನ್ ಕೊಡದೆ ಕೊಡೋವರೆಗೂ ಅವರೇ ಲೀಡರ್ ಇರ್ತಾರೆ.
ಬೆಳಗಾವಿಯಲ್ಲಿ ಪಟ್ಟದಾಟಕ್ಕೆ ಹೊಸ ಆಯಾಮ. ಕಿರೀಟ ಕದನದಲ್ಲಿ ಟಗರು ಪಡೆ ಫುಲ್ ಆಕ್ಟಿವ್. ಎಸ್, ಸಿದ್ದು ಪರ ನಿಂತಿರುವ ಶಾಸಕರು ಹಾಗೂ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ನಾಯಕತ್ವದ ಬದಲಾವಣೆ ಹೇಳಿಕೆಗಳು ಬೇಡ ಅನ್ನೋ ಸೂಚನೆ ಆಚೆಗೂ ಎರಡು ಬಣಗಳ ನಡುವೆ ಮಾತುಗಳ ಯುದ್ಧ ಶುರುವಾಗಿದೆ. ಆದರೆ ಬೆಳಗಾವಿಯಲ್ಲಿ ಸಿದ್ದು ಬೆಂಬಲಿಗರು ಈಗ ಅಸಲಿಗೆ ಕುರುಕ್ಷೇತ್ರ ಅಂಗಳಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ತಮ್ಮ ಒಂದೊಂದೇ ಬಾಣಗಳನ್ನ ಹೂಡುವ ಮೂಲಕ ಸಿದ್ದು ಕುರ್ಚಿಗೆ ಯಾವುದೇ ಕಂಟಕ ಇಲ್ಲ, ಒಂದು ವೇಳೆ ಕಂಟಕ ಎದುರಾದ್ರೆ ನಾವು ಸುಮ್ಮನೆ ಕೂರಲ್ಲ ಅನ್ನೋ ರೀತಿಯ ಮಾತುಗಳು ಆಚೆ ಬರ್ತಿವೆ. ಅದೇ ಕಾರಣಕ್ಕೆ ಪದೇ ಪದೇ ಸಿಎಂ ಹಾಗೂ ಅವರ ಪುತ್ರನ ಹೇಳಿಕೆಗಳ ಸಮರ್ಥನೆಗೆ ನಿಂತಿದ್ದಾರೆ. ಯತೀಂದ್ರ ಹೇಳಿಕೆಯಲ್ಲಿ ತಪ್ಪೇನೂ ಇಲ್ಲ. ಸಿದ್ದು ಪುತ್ರನ ಬೆನ್ನಿಗೆ ನಿಂತ ಕೆಜೆ ಜಾರ್ಜ್. ಪರಿಷತ್ ಸದಸ್ಯ ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಹಲ್ಚಲ್ ಎಬ್ಬಿಸಿದ್ದರೂ ಕೂಡ ಅವರ ಬೆನ್ನಿಗೆ ಈಗ ದೊಡ್ಡ ದೊಡ್ಡ ನಾಯಕರೇ ನಿಂತಿದ್ದಾರೆ. ಅವರು ಹೇಳಿದ್ರಲ್ಲಿ ಯಾವ ತಪ್ಪಿದೆ ಅಂತ ಕೇಳ್ತಿದ್ದಾರೆ. ಅಂತಹ ಹಿರಿಯ ನಾಯಕರಲ್ಲಿ ಕೆಜೆ ಜಾರ್ಜ್ ಕೂಡ ಒಬ್ರು. ಯತೀಂದ್ರ ಹೇಳಿಕೆಯಲ್ಲಿ ಏನ್ ತಪ್ಪಿದೆ, ಅದು ಸ್ವಾಭಾವಿಕ. ನಾವು ಸಿದ್ದರಾಮಯ್ಯರನ್ನ ಐದು ವರ್ಷಗಳಿಗೇನೆ ಸಿಎಂ ಆಗಿ ಆಯ್ಕೆ ಮಾಡಿರೋದು ಅಂತ ಕೆಎನ್ ರಾಜಣ್ಣ ಮಾದರಿಯಲ್ಲಿಯೇ ಮಾತನಾಡಿದ್ದಾರೆ.
ಓಕೆ ಸರ್, ಸರ್ ಮುಖ್ಯಮಂತ್ರಿಗಳ ಪುತ್ರ ಡಾಕ್ಟರ್ ಯತೀಂದ್ರ ಅವರು ಹೇಳಿದ್ದಾರೆ, ನಮ್ಮ ತಂದೆ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ.
ನೋಡಿ, ಆ ಥರದ್ದೇನಿಲ್ಲ. ಅವ್ರೇನು ಹೇಳಿದಾರೆ ಅಂತ ಹೇಳ್ಬಿಟ್ರೆ, ಸಿ ಎಲ್ ಪಿಯಲ್ಲಿ ನಾವು ಎಲೆಕ್ಟ್ ಮಾಡಿದಾಗ ಎ ಐ ಸಿ ಸಿ, ಅದು ನಾನು ಮೊದಲೇ ಹೇಳಿದ್ದೀನಿ, A I C C observer ಇರ್ತಾರೆ, ಅದನ್ನು ಇನಾನಿಮಸ್ ಆಗಿ ಚೀಫ್ ಮಿನಿಸ್ಟರ್ ಎಲೆಕ್ಟ್ ಮಾಡ್ತೀವಿ. ಅಲ್ಲಿ ಯಾವುದೇ ವರ್ಷ ಹಾಕೋದಿಲ್ಲ. ಅಲ್ಲಿ ಏನಾಗ್ತದೆ, ಅದೇನಾದ್ರೂ ಖಾಲಿ ಆದರೆ ಮಾತ್ರ ಹೊಸ ಬರ್ತದೆ. ಅದಕ್ಕೆ ಅವ್ರು ಹೇಳಿ ಹೇಳ್ತಾರೆ, ಅದು ಕರೆ, ಅವ್ರು ಹೇಳಿದ್ ಕರೆಕ್ಟ್ ಆಗಿದೆ.
ಸದ್ಯಕ್ಕೇನು ಖಾಲಿ ಇಲ್ಲ, ಹಾಗಾಗಿ ಏನ್ ಆ ತರದ ಬೆಳವಣಿಗೆ ಇಲ್ಲ.
ಸದ್ಯಕ್ಕೆ ಖಾಲಿ ಇಲ್ಲ.
ಕೊಟ್ಟ ಮಾತು, ದೆಹಲಿ ಒಪ್ಪಂದ, ಡಿಸೆಂಬರ್ ಕ್ರಾಂತಿ ಇವೆಲ್ಲವೂ ಕೂಡ ಈಗ ಟುಸ್ಸಾದಂತೆ ಕಾಣ್ತಿದೆ. ಈ ಎಲ್ಲ ಹಾರಾಟಗಳಿಗೆ ಯತೀಂದ್ರ ಸಿದ್ದರಾಮಯ್ಯ ಒಂದು ಬ್ರೇಕ್ ಹಾಕಿದ್ದಾರೆ. ಆದರೆ ಇಲ್ಲಿ ವಾದ ವಿವಾದಗಳು ಏನೇ ಇದ್ರೂ ಅಂತಿಮ ತೀರ್ಪು ನೀಡಲು ದೆಹಲಿ ಆಸ್ಥಾನ ಕಾಯ್ತಾ ಇದೆ. ಗದ್ದುಗೆ ಗುದ್ದಾಟಕ್ಕೆ ಅಸಲಿ ತೆರೆ ಅಲ್ಲಿಯೇ ಬೀಳಲಿದೆ. ಹೀಗಾಗಿ ಈ ಕದನಕ್ಕೆ ತೆರೆ ಬೀಳುವುದನ್ನೇ ನಾಯಕರು ಕಾಯ್ತಾ ಇದ್ದಾರೆ. ಹಾಗಾದ್ರೆ ಇದೆಲ್ಲದಕ್ಕೂ ತೆರೆ ಯಾವಾಗ? ಹೈಕಮಾಂಡ್ ಮುಂದಿರುವ ಸವಾಲುಗಳು ಏನು? ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ, ಇದು ಎಲ್ಲಾ ಪಕ್ಷಗಳಲ್ಲಿಯೂ ಕೂಡ ಇರುವ ಒಂದು ಸಾಮಾನ್ಯವಾದಂತಹ ಹೇಳಿಕೆ. ಆದರೆ ತೆರೆಮರೆಯಲ್ಲಿ ತಮ್ಮ ಹಾಗೂ ತಮ್ಮ ನಾಯಕರ ಕುರ್ಚಿ ಉಳಿಸಿಕೊಳ್ಳಲು ನಡೆಯಬೇಕಾಗುವ ಕಸರತ್ತುಗಳೆಲ್ಲವೂ ನಡೆಯುತ್ತಲೇ ಇರುತ್ತವೆ. ಈಗ ರಾಜ್ಯದಲ್ಲಿ ಆಗ್ತಿರೋದು ಅದೇ. ಶಾಸಕರ ಬಲ ಅಂದಾಗ ಅಲ್ಲಿ ಸಿಎಂ ಸಿದ್ದರಾಮಯ್ಯರೇ ಪವರ್ಫುಲ್ ನಾಯಕ. ಬಹುತೇಕವಾಗಿ ಕೈಪಾಳೆಯದಲ್ಲಿ ಸಿದ್ದು ಪರವೇ ವಾತಾವರಣ ಇದೆ. ಆದರೆ ಹೈಕಮಾಂಡ್ ಅಂಗಳಕ್ಕೆ ಚೆಂಡು ಬಿದ್ದಿರೋದ್ರಿಂದ ಸೈಲೆಂಟ್ ಆಗಿಯೇ ಗೇಮ್ ಶುರುವಾಗಿದೆ. ಈ ಎಲ್ಲಾ ಪ್ರಹಸನಗಳು ಮುಗಿಯೋದು ಯಾವಾಗ? ಇಲ್ಲಿದೆ ಡೀಟೇಲ್ಸ್. ಒಂದು ಹಂತದಲ್ಲಿ ಅಕ್ಟೋಬರ್ನಿಂದ ಶುರುವಾದ ಸಿಎಂ ಬದಲಾವಣೆಯ ಕ್ರಾಂತಿಯ ಕಿಡಿ ಈಗ ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ವಾರ ಇಲ್ಲವೇ ಎರಡು ಸಾವಿರದ ಇಪ್ಪತ್ತಾರಕ್ಕೆ ತಣ್ಣಗಾಗುವ ಸೂಚನೆ ನೀಡಿದೆ. ಈಗಾಗಲೇ ದೆಹಲಿಯಲ್ಲಿ ಹಲವು ರೀತಿಯ ಲೆಕ್ಕಾಚಾರಗಳು ಆರಂಭ ಆಗಿವೆ. ಯಾವಾಗ ಸಿಎಂ ಕುರ್ಚಿ ಕದನ ಕಾವು ತೀವ್ರಗೊಳ್ತೋ ಆಗಲೇ ಹೈಕಮಾಂಡ್ ಮುಂದಾಲೋಚನೆಯೊಂದಿಗೆ ಇಬ್ಬರು ನಾಯಕರ ನಡುವೆ ಮೊದಲು ಮಾತುಕತೆಗಳು ನಡೆಯಲಿದೆ ಅಂತ ಬ್ರೇಕ್ಫಾಸ್ಟ್ ಮೀಟಿಂಗ್ ಏರ್ಪಡಿಸಿತ್ತು. ಅಲ್ಲಿಂದ ಕುರ್ಚಿ ಕದನದ ಆಯಾಮ ಬದಲಾಗ್ತಾ ಹೋಯಿತು. ಕಿರೀಟ ಕದನ ಸಿದ್ದು ಪರ ವಾಲುತ್ತಾ ಸಾಗಿದ್ದು ಹೇಗೆ ಅಂತ ಒಂದೊಂದೇ ಘಟನೆಗಳನ್ನ ವಿವರವಾಗಿ ನೋಡ್ತಾ ಹೋದ್ರೆ ಹಲವು ಅಚ್ಚರಿಗಳು ತೆರೆದುಕೊಳ್ತಾ ಹೋಗುತ್ತವೆ.
ಸಿಎಂ ಡಿಸಿಎಂ ಎರಡು ಬಾರಿ ಬ್ರೇಕ್ಫಾಸ್ಟ್ ಮೀಟ್. ಕಾವೇರಿದ್ದ ಕುರ್ಚಿ ಕದನಕ್ಕೆ ಬಿದ್ದಿತ್ತು ಅಲ್ಪ ವಿರಾಮ. ಹಠ ಬಿಡದ ಡಿಕೆಶಿ, ಪಟ್ಟ ಬಿಡಲು ಸಜ್ಜಾಗದ ಸಿಎಂ ಸಿದ್ದು. ಈ ಕದನ ತಾರಕಕ್ಕೇರಿತ್ತು. ಯಾವಾಗ ಪೋಸ್ಟರ್ ವಾರ್ಗಳು ಶುರುವಾದವು, ಈ ಕಿರೀಟ ಕದನ ಬೇರೆಯದ್ದೇ ತೀವ್ರತೆಗೆ ಹೋಗುತ್ತಿದೆ ಅಂತ ಅರಿತ ಹೈಕಮಾಂಡ್ ಮೊದಲು ಉಭಯ ನಾಯಕರು ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳಿ, ನಿಮ್ಮ ನಡುವಿನ ಭಿನ್ನಾಭಿಪ್ರಾಯ ಬಗೆಹರಿಸಿಕೊಳ್ಳಿ ಅಂತ ಸೂಚಿಸಿತು. ಆ ಬಳಿಕ ನಡೆದ ಬೆಳವಣಿಗೆಗಳು ಸಿದ್ದು ಪರವಾಗಿಯೇ ಹೊರಳಿಕೊಳ್ಳಲು ಶುರುವಾದವು. ಸತೀಶ್ ಜಾರಕಿಹೊಳಿ ಭೇಟಿಯಾದ ಡಿಸಿಎಂ, ನಾನು ಸಿದ್ದರಾಮಯ್ಯ ಪರ ಎಂದ ಸಾಹುಕಾರ್. ಬ್ರೇಕ್ಫಾಸ್ಟ್ ಮೀಟಿಂಗ್ ಮೊದಲು ಅಂದ್ರೆ ನವೆಂಬರ್ ಇಪ್ಪತ್ತೈದರಂದು ಡಿಕೆಶಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ್ರು. ಕೇವಲ ಜಾರಕಿಹೊಳಿ ಮಾತ್ರವಲ್ಲ, ಸಿದ್ದು ಆಪ್ತರನ್ನೆಲ್ಲ ಭೇಟಿಯಾಗಿ ಬೆಂಬಲ ಕೋರಿದ್ದರು. ಇನ್ನು ಸಿದ್ದು ಪರಮಾಪ್ತ ಸತೀಶ್ ಜಾರಕಿಹೊಳಿಯನ್ನ ಬರೋಬ್ಬರಿ ಎರಡು ಬಾರಿ ಭೇಟಿಯಾಗಿ ಚರ್ಚೆ ಮಾಡಿದ್ರು ಡಿಕೆ ಶಿವಕುಮಾರ್. ಆದ್ರೆ ಬೆಳಗಾವಿ ಸಾಹುಕಾರ್ ಮಾತ್ರ ಸಿದ್ದು ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದಾರೆ. ನಾವಂತೂ ಸಿದ್ದು ಬೆಂಬಲಕ್ಕೆ ಇದ್ದೇವೆ, ನೀವು ಹೈಕಮಾಂಡ್ ಜೊತೆ ಮಾತನಾಡಿ, ಅಲ್ಲಿ ಏನು ತೀರ್ಮಾನ ಆಗುತ್ತೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಡಿಕೆಶಿಗೆ ಹೇಳೋ ಮೂಲಕ ಸಿದ್ದುನ ಬಿಟ್ಟುಕೊಡೋ ಮಾತೇ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಅಲ್ಲಿಗೆ ಡಿಕೆಶಿ ಸಿದ್ದು ಪಡೆಯ ಬೆಂಬಲ ಪಡೆಯುವ ಮೊದಲ ಹಂತದಲ್ಲಿ ಸೋತಂತಾಗಿತ್ತು. ಶಾಸಕರ ಬಲದ ಜೊತೆಗೆ ಹೈಕಮಾಂಡ್ ಕೃಪೆ. ಸಿದ್ದರಾಮಯ್ಯ ಕುರ್ಚಿ ಶೇಕ್ ಆಗೋದು ಸರಳವಿಲ್ಲ. ಸಿದ್ದರಾಮಯ್ಯ ಕಾಂಗ್ರೆಸ್ನಲ್ಲಿ ಸದ್ಯ ಮಾಸ್ ಅಪೀಲ್ ಇರೋ ಒಬ್ಬರೇ ಒಬ್ಬ ನಾಯಕ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿಯೂ ತಮ್ಮ ಪ್ರಭಾವ ಹೊಂದಿರುವ, ತಮ್ಮದೇ ಛಾಪು ಹೊಂದಿರುವ ನಾಯಕ. ನಾಯಕತ್ವ ಬದಲಾವಣೆ ಅಂತ ಬಂದಾಗ ಅಲ್ಲಿ ಶಾಸಕರ ಬೆಂಬಲ ಅನ್ನೋದು ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಆ ವಿಷಯದಲ್ಲಿ ಸಿದ್ದು ಹಿಂದೆ ಒಂದು ದೊಡ್ಡ ಅಕ್ಷೋಹಿಣಿ ಸೈನ್ಯವೇ ಇದೆ. ಕೇವಲ ಶಾಸಕರ ಬಲ ಮಾತ್ರ ಅಲ್ಲ, ಹಲವು ಸಮುದಾಯಗಳ ಸೈನ್ಯವೂ ಕೂಡ ಸಿದ್ದು ಪಡೆಯ ಕಡೆಗಿದೆ. ಮೂಲ ವಲಸಿಗ ವಾದಗಳ ಆಚೆಯೂ ಕೂಡ ಒಂದು ಹಂತದಲ್ಲಿ ಮುಳುಗುತ್ತಿದ್ದ ಕಾಂಗ್ರೆಸ್ ಹಡಗನ್ನ ಮೇಲೆತ್ತಿದ್ದು ಸಿದ್ದರಾಮಯ್ಯ ಅನ್ನೋದು ಹೈಕಮಾಂಡ್ ಅರಿವಿಗಿದೆ. ಒಂದು ವೇಳೆ ಸಿದ್ದು ಕೈಯಿಂದ ಸಿಂಹಾಸನ ಕಿತ್ತು ಡಿಕೆಶಿ ಇಲ್ಲ ಬೇರೆಯವರ ಕೈಗೆ ಕೊಟ್ಟಿದ್ದೇ ಆದಲ್ಲಿ ಕಾಂಗ್ರೆಸ್ಗೆ ಯಾವ ಮಟ್ಟದ ಹೊಡೆತ ಬೀಳಲಿದೆ ಅನ್ನೋದು ಹೈಕಮಾಂಡ್ಗೆ ಅರಿವಿದೆ.
ಸಮ್ಮಿಶ್ರ ಯುಗಕ್ಕೆ ಕೊಡಲಿ ಪೆಟ್ಟು ಕೊಟ್ಟಿದ್ದ ಸಿದ್ದು, ಜಾರಿ ಹೋಗುತ್ತಿದ್ದ ಮತಗಳು ವಾಪಸ್ ಕಾಂಗ್ರೆಸ್ಗೆ. ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಪ್ಯಾನ್ Karnataka ಇಮೇಜ್ ನೀಡಿದ ಮತ್ತೊಬ್ಬ ನಾಯಕರು ಅಂದ್ರೆ ಅದು ಎಸ್ ಎಂ ಕೃಷ್ಣ. ಎರಡ್ ಸಾವಿರದ ನಾಲ್ಕರವರೆಗೂ ಕೃಷ್ಣ ಇಮೇಜ್ ಟಚ್ ಮಾಡುವ ನಾಯಕರು ಕಾಂಗ್ರೆಸ್ನಲ್ಲಿ ಇರಲಿಲ್ಲ. ಆದರೆ ಎರಡ್ ಸಾವಿರದ ನಾಲ್ಕರ ಬಳಿಕ ರಾಜ್ಯದಲ್ಲಿ ಮತ್ತೆ ಸಮ್ಮಿಶ್ರ ಯುಗ ಆರಂಭವಾಗತೊಡಗಿತು. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಅಧಿಕಾರಕ್ಕೆ ಬಂದು ಧರಮ್ ಸಿಂಗ್ ಸಿಎಂ ಆಗಿದ್ರು. ಆದರೆ ಕುಮಾರಸ್ವಾಮಿ ಯಡಿಯೂರಪ್ಪ ಜೊತೆ ಕೈ ಜೋಡಿಸಿ ಮೊದಲ ಬಾರಿ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂತು. ಆದರೆ ಅಂದು ಕೂಡ ಕೊಟ್ಟ ಮಾತು ಬಿಟ್ಟು ಹೋಗಿದ್ದರಿಂದ ಸರ್ಕಾರ ನೆಲ ಕಚ್ಚಿ ಪುನಃ ಚುನಾವಣೆಯಾದಾಗ ಬಿಜೆಪಿ ಅತಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲುವ ಮೂಲಕ ಮತ್ತು ಆಪರೇಷನ್ ಕಮಲದ ಮೂಲಕ ಸರ್ಕಾರವನ್ನ ರಚಿಸಿ ಸಿಎಂ ಆದ್ರು. ಇದೇ ವೇಳೆ ಕಾಂಗ್ರೆಸ್ ಬುಟ್ಟಿಯಿಂದ ಅಹಿಂದ ಮತಗಳು ಜಾರಿಕೊಳ್ಳತೊಡಗಿದ್ದವು. ಅದನ್ನ ಸುಭದ್ರವಾಗಿ ಮತ್ತೆ ಕಾಂಗ್ರೆಸ್ನಲ್ಲಿಯೇ ಉಳಿಯುವಂತೆ ಮಾಡಿದ್ದು ಇದೇ ಸಿದ್ದರಾಮಯ್ಯ. ನಾಜೂಕು ಹೆಜ್ಜೆ ಇಡುತ್ತಿರುವುದು ಏಕೆ ದೆಹಲಿ ನಾಯಕರು? ಮಹಾಪ್ರಮಾದ ರಿಪೀಟ್ ಆದ್ರೆ ರಿಸಲ್ಟ್ ಕೂಡ ರಿಪೀಟ್. ಕಾಂಗ್ರೆಸ್ಗೆ ಈಗಲೂ ಒಂದು ಭಯ ಇದೆ, ಅದರ ಬಗ್ಗೆ ಅನೇಕ ಬಾರಿ ಹೇಳಿದ್ದೇವೆ. ಈ ಹಿಂದೆ ವೀರೇಂದ್ರ ಪಾಟೀಲರನ್ನ ಆರೋಗ್ಯದ ನೆಪದಲ್ಲಿ ಏಕಾಏಕಿ ಕೆಳಗಿಳಿಸುವ ಮೂಲಕ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಮಹಾ ಪ್ರಮಾದವೊಂದನ್ನ ಮಾಡಿಬಿಟ್ಟಿದ್ರು. ಅಂದು ಕಾಂಗ್ರೆಸ್ನಿಂದ ವಿಮುಖಗೊಂಡ ಲಿಂಗಾಯತ ಸಮುದಾಯದ ಮತಗಳು ಈಗಲೂ ಕೂಡ ಕಾಂಗ್ರೆಸ್ನತ್ತ ಮುಖ ಮಾಡಲು ಹಿಂದೆ ಮುಂದೆ ನೋಡ್ತಾ ಇವೆ. ಹೀಗಾಗಿ ವೀರೇಂದ್ರ ಪಾಟೀಲರನ್ನ ನಡೆಸಿಕೊಂಡಂತೆ ಸಿದ್ದರಾಮಯ್ಯರನ್ನು ನಡೆಸಿಕೊಂಡ್ರೆ ಅಹಿಂದ ಸಮುದಾಯದ ಮತಗಳು ಛಿದ್ರಗೊಳ್ಳೋದು ಪಕ್ಕಾ ಎನ್ನುವ ಅರಿವಿದೆ. ರಾಜ್ಯದಲ್ಲಿ ಕುರುಬ ಹಾಗೂ ಅಹಿಂದ ಸಮುದಾಯದ ಪ್ರಬಲ ಹಾಗೂ ಏಕೈಕ ನಾಯಕ ಅಂದ್ರೆ ಅದು ಸಿದ್ದು ಮಾತ್ರ. ಇಂತಹ ಮತಗಳ ಅಕ್ಷೋಹಿಣಿ ಸೈನ್ಯವನ್ನೇ ಬೆನ್ನಿಗಿಟ್ಟುಕೊಂಡಿರುವ ಸಿದ್ದರಾಮಯ್ಯರಂತ ನಾಯಕ ಸಕ್ರಿಯ ರಾಜಕಾರಣದಲ್ಲಿ ಇರಬೇಕಾಗಿದ್ದು ಹಾಗೂ ಇರಿಸಿಕೊಳ್ಳಬೇಕಾಗಿದ್ದು ಪಕ್ಷಕ್ಕೆ ಅನಿವಾರ್ಯ ಆಗಿದೆ. ಸಿದ್ದು ಶಸ್ತ್ರ ತ್ಯಜಿಸಿದರಷ್ಟೇ ಸಿಎಂ ಕುರ್ಚಿ ಹಸ್ತಾಂತರ.
ಮುನಿಸಿಕೊಂಡರೆ ಕೈಪಾಳೆಯದಲ್ಲಿ ಶುರು ಅವಾಂತರ. ಒಂದು ವೇಳೆ ಸಿಎಂ ಬದಲಾವಣೆ ಆದರೆ ಅದು ಸಿದ್ದರಾಮಯ್ಯ ಸಂಪೂರ್ಣ ಮನಸ್ಸಿನಿಂದ ಯಾವುದೇ ತಕರಾರು ಮಾಡದೆ ನೀಡಿದಲ್ಲಿ ಮಾತ್ರ ಪಕ್ಷಕ್ಕೆ ಉಳಿಗಾಲ. ಅವರು ಕೊಂಚ ಮುನಿಸಿಕೊಂಡು ಅಸಮಾಧಾನ ಮಾಡಿಕೊಂಡು ಕುರ್ಚಿ ಬಿಟ್ಟುಕೊಟ್ಟಲ್ಲಿ ಕೈಪಾಳೆಯದಲ್ಲಿ ದೊಡ್ಡ ಮಟ್ಟದ ರಾಜಕೀಯ ವಿಪ್ಲವಗಳು ಸಂಭವಿಸುವುದು ಪಕ್ಕ. ಕಾರಣ, ರಾಜ್ಯದಲ್ಲಿ ಕಾಂಗ್ರೆಸ್ ನೆಚ್ಚಿಕೊಂಡಿರುವುದೇ ಅಹಿಂದ ಮತಗಳನ್ನ. ಆ ಸಮುದಾಯದ ಪ್ರಬಲ ನಾಯಕನೇ ಸಿಂಹಾಸನದ ಮೇಲೆ ಇಲ್ಲ ಅಂತಾದ್ರೆ ಸಹಜವಾಗಿ ಮತಗಳು ಛಿದ್ರ ಛಿದ್ರಗೊಳ್ಳುತ್ತವೆ. ಈಗಾಗಲೇ ಮುಂದಿನ ಚುನಾವಣೆಯನ್ನ ಒಟ್ಟಾಗಿ ಎದುರಿಸಲು ತಯಾರಾಗಿರುವ ಬಿಜೆಪಿ ಜೆಡಿಎಸ್ಗೆ ಇದರ ಲಾಭವಾಗಲಿದೆ. ಅಹಿಂದ ಮತಗಳು ಕಾಂಗ್ರೆಸ್ ಮತ್ತು ಜೆಡಿಎಸ್ ನಡುವೆ ಹರಿದು ಹಂಚಿ ಹೋಗುವ ಸಾಧ್ಯತೆ ಇದ್ದು, ಇದು ಮೈತ್ರಿ ಪಕ್ಷಕ್ಕೆ ಲಾಭ ತಂದುಕೊಡುವ ಸಾಧ್ಯತೆಯೂ ಕೂಡ ಇದೆ. ಸರ್ವ ಗೊಂದಲಗಳ ನಡುವೆಯೂ ಅಂತಿಮ ತೆರೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ದೆಹಲಿಯಲ್ಲಿ ಶುರು ಮಾತುಕತೆ. ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಾವಿರಾರು ಗೊಂದಲಗಳಿವೆ. ಮೇಲ್ನೋಟಕ್ಕೆ ಸದ್ಯ ಎಲ್ಲವೂ ಶಾಂತ ರೀತಿಯಾಗಿರುವಂತೆ ಕಂಡರೂ ಕೂಡ ಒಳಗೆ ಕೆಂಡ ನಿಗಿ ನಿಗಿ ಅನ್ನುತ್ತಲೇ ಇದೆ. ಹೀಗಾಗಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸಲು ಹೈಕಮಾಂಡ್ ಸಜ್ಜಾಗಿದೆ. ಅಧಿವೇಶನ ಮುಗಿದ ಬಳಿಕ ಉಭಯ ನಾಯಕರನ್ನ ದೆಹಲಿಗೆ ಕರೆಸಿಕೊಂಡು ಮಾತನಾಡುವ ಸಾಧ್ಯತೆ ಇದೆ. ಡಿಕೆಶಿ ಪರ ಎಷ್ಟೇ ಒಲವಿದ್ದರೂ ಸಹ ಮತಗಳ ಹಾಗೂ ಶಾಸಕರ ವಿಚಾರ ಬಂದಾಗ ಹೈಕಮಾಂಡ್ಗೆ ಸಿದ್ದರಾಮಯ್ಯರೇ ಪ್ರಮುಖರಾಗಿ ಕಾಣುತ್ತಾರೆ. ಅದರಲ್ಲೂ ರಾಹುಲ್ ಗಾಂಧಿಗೆ ಸಿದ್ದು ಮೇಲೆ ಇರುವ ಭರವಸೆಯೂ ಕೂಡ ಸಿದ್ದುಗೆ ವರದಾನವಾಗುವ ಸಾಧ್ಯತೆ ಇದೆ. ರಾಹುಲ್ ಗಾಂಧಿ ವಿಟೋ ಪವರ್ ಮೇಲೆಯೇ ಮುಂದಿನ ನಾಯಕ ಯಾರು ಅನ್ನೋದರ ನಿರ್ಧಾರವಾಗಲಿದೆ. ರಾಹುಲ್ ಅಷ್ಟು ಸರಳವಾಗಿ ಸಿದ್ದರಾಮಯ್ಯರನ್ನ ಬಿಟ್ಟುಕೊಟ್ಟು ಡಿಕೆ ಪರ ನಿಲ್ತಾರಾ? ಸದ್ಯ ಈ ಸಾಧ್ಯತೆಗಳು ಬಹಳ ಕಡಿಮೆ. ಜನಬಲ, ಶಾಸಕರ ಬಲ, ಹೈಕಮಾಂಡ್ ಬಲ ಮೂರು ಸಿದ್ದರಾಮಯ್ಯ ಪರವೇ ಇದೆ. ಡಿಕೆಶಿ ಪಕ್ಷ ಸಂಘಟನೆಯಲ್ಲಿ ಮಾಸ್ಟರ್ ಆಗಿದ್ದರೂ ಕಾಂಗ್ರೆಸ್ ಗೆಲುವಿನ ಬುನಾದಿಯಾಗಿರುವ ಅಹಿಂದ ಮತಗಳು ಇಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತವೆ. ಇದೇ ಕಾರಣದಿಂದಲೇ ಸಿದ್ದು ಪರವಿರುವ ಶಾಸಕರು ಹಾಗೂ ಸಚಿವರು ಅಷ್ಟೊಂದು ಆತ್ಮವಿಶ್ವಾಸದಲ್ಲಿದ್ದಾರೆ. ಅವರ ಪುತ್ರ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳುವಷ್ಟು ಧೈರ್ಯ ತೋರಿದ್ದಾರೆ. ಹೀಗಾಗಿಯೇ ಈ ಕಿರೀಟ ಕದನದಲ್ಲಿ ಸಿದ್ದರಾಮಯ್ಯ ಗೆದ್ದ ರಾಮಯ್ಯ ಆಗಿ ಕಮ್ಬ್ಯಾಕ್ ಮಾಡಲಿದ್ದಾರೆ ಅಂತಲೇ ಕೈಪಾಳಯದಲ್ಲಿ ಗುಸುಗುಸು ಪಿಸು ಪಿಸು ಕೇಳಿ ಬರ್ತಿದೆ. ಅದು ಎಷ್ಟು ನಿಜವಾಗಲಿದೆ ಅನ್ನೋದು ಕಾದು ನೋಡಬೇಕು. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.